ನಾವು ಪ್ರತಿ ವರ್ಷ ಕಳೆದ ಹತ್ತು ವರ್ಷದಿಂದ ನನ್ನ ಡಾಕ್ಟರ್ ನಜೀರ್ಸ್ ಡಯಾಬಿಟಿಸ್ ಸೆಂಟರ್, ರೋಟರಿ ಕ್ಲಬ್ Puttur ಮತ್ತು ಇತರ ಸಂಘ ಸಂಸ್ಥೆಗಳು, ಇನ್ನರ್ ವೀಲ್ ಕ್ಲಬ್ Puttur, Rotaract clubs Puttur ಮತ್ತು Indian Medical Association, Doctors Forum ಇಂತಹ ಸಂಘ ಸಂಸ್ಥೆಗಳು ಸೇರಿಕೊಂಡು ಈ ವರ್ಷ ಸರ್ಕಾರಿ ಆಸ್ಪತ್ರೆ ಪುತ್ತೂರು ಎಲ್ಲರೂ ಸೇರಿಕೊಂಡು ನಡೆಸ್ತಾ ಇರುವಂತಹ ಈ ಕಾರ್ಯಕ್ರಮ ವಿಶ್ವ ಮಧುಮೇಹ ದಿನಾಚರಣೆ ಅಂತ ಹೇಳಿದರೆ ಮಧುಮೇಹ ಅಥವಾ ಡಯಾಬಿಟೀಸ್ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕಿರುವಂತಹ ಒಂದು ದಿನ ಅದು ನವೆಂಬರ್ ಹದಿನಾಲ್ಕು. ಅಂದು ಮಕ್ಕಳ ದಿನಾಚರಣೆ ಕೂಡ ಹೌದು. ಎಲ್ರಿಗೂ ಇದು ಗೊತ್ತಿರೋ ವಿಷಯ. ಎಲ್ಲರ ಮನೆಯಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಕೆಲವರಿಗೆ ಎಲ್ಲರ ಮನೆಯಲ್ಲಿ ಎಲ್ರಿಗೂ ಶುಗರ್ ಇದ್ದದ್ದು ಉಂಟು, ಹಾಗೆ ಗೊತ್ತಿರ್ತದೆ. ಅದರ ಬಗ್ಗೆ ಜಾಸ್ತಿಯಾಗಿ ನಾನು ಹೇಳೋದಿಲ್ಲ. ಆದರೆ ಈ ಒಂದು ಜೀವನ ಶೈಲಿ ಆಧಾರಿತ ರೋಗಕ್ಕೆ ಯಾವುದೇ ಬರೀ ಡಾಕ್ಟ್ರ್ ಹತ್ರ ಹೋಗೋದು, ಶುಗರ್ ಟೆಸ್ಟ್ ಮಾಡೋದು, ಮಾತ್ರೆ ತಗೊಂಡ್ರೆ ಮುಗಿಯುವುದಿಲ್ಲ. ಇವರಿಗೆ ಬಹಳಷ್ಟು ಒಂದು ಸಹಕಾರ, ಸಹಾನುಭೂತಿ ಮತ್ತು ಒಂದು ಅಡ್ವೈಸ್ಗಳು ತುಂಬ ಬೇಕಾಗ್ತದೆ. ಯಾವ ರೀತಿ ಇದನ್ನು ಮ್ಯಾನೇಜ್ ಮಾಡೋದು? ಬರೀ ಮಾತ್ರೆ ಇನ್ಸುಲಿನ್ ತಗೊಳ್ಳೋದ್ರಿಂದ ಮಾತ್ರ ಇದು ಕಡಿಮೆ ಆಗೋದಿಲ್ಲ. ಆಹಾರ ಕ್ರಮ ಇರ್ಬೋದು. ಆ ಆಹಾರ ಕ್ರಮವನ್ನು ನಾವು ಹೇಳಿದಾಗ ಅದನ್ನು ಮಾಡುವ ವಿಷಯದಲ್ಲಿ ಮತ್ತು ವ್ಯಾಯಾಮ, ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಒಂದು ನೈತಿಕ ಸಪೋರ್ಟ್, ಇದೆಲ್ಲ ಈ ಒಂದು ಕಂಡೀಷನಲ್ಲಿ ಬೇಕಾಗ್ತದೆ. ಇದು ಟೈಪ್ ಟು ಡಯಾಬಿಟಿಸ್ ಅಂದರೆ. ಟೈಪ್ ಒನ್ ಡಯಾಬಿಟಿಸ್ ಇನ್ನು ಬೇರೆ ಇದೆ, ಆಮೇಲೆ ಒಂದೆರಡು ಮಾತು ಅದರ ಬಗ್ಗೆ ಕೂಡ ಹೇಳ್ತೇನೆ. ಅದನ್ನು ಉದ್ದೇಶ ಈಗ ಡಯಾಬಿಟಿಸ್ ಡೇ ಈ ವರ್ಷದ theme diabetes and well being ಅಂಥೇಳಿ.
ಅದು ಈಗ ಇವತ್ತು ಜಾಥಾದ ಉದ್ದೇಶ ಏನು? ಈ ಡಯಾಬಿಟಿಸ್ ಇರುವ ರೋಗಿಗಳು ಒಂದು, ನೀವು ವ್ಯಾಯಾಮ ಮಾಡಬೇಕು, ಬೆಳಗ್ಗೆ ಎದ್ದು ನಡಿಬೇಕು. ಎಷ್ಟು ಸ್ಟೆಪ್ಸು ಜಾಸ್ತಿ ನಡೀತೀರೋ ಅಷ್ಟು ಇಂಪಾರ್ಟೆಂಟ್. ಈಗ ಸ್ಟೆಪ್ ಕೌಂಟ್ ಮಾಡುವಂತಹ ಗ್ಯಾಜೆಟ್ಸ್ ಎಲ್ಲ ನಮ್ಮ ಹತ್ರ ಉಂಟು. ಹತ್ತು ಸಾವಿರ, ಹದಿನೈದು ಸಾವಿರ ನಿಮ್ಮ ಟಾರ್ಗೆಟ್ ಜಾಸ್ತಿ ಮಾಡಿಕೊಂಡು ನಡಿಗೆ ಅದರ ಇಂಪಾರ್ಟೆನ್ಸನ್ನು ತೋರಿಸೋದು. ಮತ್ತು ಒಬ್ಬರೊಬ್ಬರು ಡೈಲಿ ನಡೀತಾರೆ, ಹೆಚ್ಚಿನವರು ನಮ್ಮಲ್ಲಿ ನಡೆಯುವವರೇ ಬೆಳಗ್ಗೆ. ಆದರೆ ಒಟ್ಟಿಗೆ ನಡೆಯುವಾಗ ಆ ಸಹ ಒಂದು ಇದು ಜೊತೆಗೆ ನಿಮ್ಮ ಜೊತೆಗೆ ನಾವಿದ್ದೇವೆ ಅಂತ ಹೇಳುವಂತಹ ಒಂದು ಸಂದೇಶ. ಒಟ್ಟಿಗೆ ನಡೆಯೋಣ, ಈ ಡಯಾಬಿಟೀಸನ್ನು ಡಿಫೀಟ್ ಮಾಡಲಿಕ್ಕೆ ನಮ್ಮ ಪುತ್ತೂರಿನಲ್ಲಿ ಇದಕ್ಕೆ ಒಂದು ನಾವು ಸಪೋರ್ಟ್ ಇದ್ದೇವೆ. ನಾವು ವೈದ್ಯರು, ರೋಟರಿ ಕ್ಲಬ್ಬು, ಸರ್ಕಾರಿ ಆಸ್ಪತ್ರೆ, ವೈದ್ಯಾಧಿಕಾರಿಗಳು, ಪ್ಯಾರಾಮೆಡಿಕಲ್ ಸ್ಟಾಫ್, ಲ್ಯಾಬ್ ಎಲ್ಲರೂ ನಿಮ್ಮೊಂದಿಗಿದ್ದೇವೆ. ನಿಮ್ಮೊಂದಿಗೆ ನಿಮ್ಮ ಸಮಸ್ಯೆ ನಮಗೂ ಗೊತ್ತಿದೆ, ನಿಮ್ಮೊಂದಿಗೆ ನಾವಿದ್ದೇವೆ ಅಂತ ಹೇಳುವಂತಹ ಒಂದು ಸಂದೇಶವನ್ನು ಸಾರುವ ಉದ್ದೇಶ ನಮ್ಮ ಜಾಥಾ. ಎಲ್ಲ ವರ್ಷದಿಂದ ಇದನ್ನೇ ಮಾಡಿಕೊಂಡು ಬರ್ತಾ ಇದ್ದೇವೆ. ಇದನ್ನು ಪ್ರತಿಯೊಬ್ಬರೂ ಇನ್ನೊಬ್ಬರಿಗೆ ತಿಳಿಸಿ, ಇಲ್ಲಿರುವವರು ನಿಮ್ಮ ಕುಟುಂಬ ಅಥವಾ ನಿಮ್ಮ ಯಾವುದೇ ವಾಟ್ಸಪ್ ಗ್ರೂಪ್ಗಳಿರ್ಬೋದು, ಎಲ್ಲದರಲ್ಲೂ ಇದನ್ನು ಹೇಳಿ ಅವರಿಗೆ ತಿಳಿಸಿ. ಅದರ ಟ್ರೀಟ್ಮೆಂಟು ಮತ್ತು ಇತರ ವಿಷಯಗಳನ್ನು ಮಾತಾಡುವಂತಹ ಒಂದು ಸಭೆ ಇದಲ್ಲ. ಇನ್ನು ಈ ಜಾಥಾದಲ್ಲಿ ಪ್ರತಿಯೊಂದು ಈಗ ಬ್ಲಡ್ ಶುಗರ್ ಟೆಸ್ಟ್ ಇದೆ, ಇವತ್ತು H B one C test ಇದೆ, ಕಳೆದ ಮೂರು ತಿಂಗಳಿನ ಆ್ಯಾವ್ರೇಜ್ ನೋಡುವಂತಹ ಟೆಸ್ಟು. ಪ್ರತಿಯೊಬ್ಬರು ಅದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಇನ್ನೊಂದು ಪ್ರಾಜೆಕ್ಟ್ ನಮ್ಮ ರೋಟರಿ ಕ್ಲಬ್ ಪುತ್ತೂರು, ಹಲವಾರು ಪ್ರಾಜೆಕ್ಟ್ಗಳಿದೆ. ಈಗ Puttur Rotary dialysis centre, blood bank ಎಲ್ಲರಿಗೂ ಗೊತ್ತಿರುವಂತಹದ್ದೇ. ಮತ್ತು ನಮ್ಮ ಕಣ್ಣ ಆಸ್ಪತ್ರೆ, ರೋಟರಿ ಕಣ್ಣಿನ ಆಸ್ಪತ್ರೆ, ಮತ್ತು ಎಲ್ಲ ಇದೆಲ್ಲ ಅಲ್ಲದೆ ನಾವು ಇನ್ನೊಂದು ಈ ಥರ ಇನ್ನೂ ಹೇಳ್ತಾ ಹೋದರೆ ಮುಗಿಲಿಕ್ಕಿಲ್ಲ ಅಷ್ಟು ಪ್ರಾಜೆಕ್ಟ್ಗಳು ನಮ್ಮ ಎಲ್ಲ ಪಾಸ್ಟ್ ಅಧ್ಯಕ್ಷರುಗಳು, ಸ್ಥಾಪಕ ಅಧ್ಯಕ್ಷರಿಂದ ಹಿಡಿದು ಐವತ್ತು ಐವತ್ತನೇ ವರ್ಷ, ಅರವತ್ತೊಂದನೇ ವರ್ಷ ಇದು. ಪ್ರತಿ ವರ್ಷ ಒಂದು ಎರಡು ಅಂತಹ ಇನ್ನೋವೇಟಿವ್ ಪ್ರಾಜೆಕ್ಟ್ಗಳನ್ನು ನಮ್ಮ ರೋಟರಿ ಕ್ಲಬ್ ಮಾಡ್ತಾ ಬಂದಿದೆ. ನಾನು ಒಬ್ಬ ಹೆಮ್ಮೆಯ ರೋಟೇರಿಯನ್ ಅಂತ ಹೇಳಲಿಕ್ಕೆ ಇಷ್ಟ ಹೆಮ್ಮೆ ಪಡ್ತಾ ಇದ್ದೇನೆ. ಅದೇ ರೀತಿ ಈಗ ಇದೊಂದು ಎರಡು, ಈಗ ಕೆಲವು ಈಗ ಟೈಪ್ ಒನ್ ಡಯಾಬಿಟಿಸ್ ಅಂತದೆ, ಇದರ ಬಗ್ಗೆ ಹೆಚ್ಚು ತುಂಬ ಜನರಿಗೆ ಗೊತ್ತಿಲ್ಲ. ಶುಗರ್ ಅಂದರೆ ಎಲ್ಲರೂ ಒಂದೇ ಅಂತ ಅಂದ್ಕೊಂಡಿದ್ದಾರೆ, ಎಲ್ಲ ಶುಗರ್ ಒಂದೇ ಅಲ್ಲ. ಟೈಪ್ ಟು, ಟೈಪ್ ಒನ್ ಅಂತ ಮೇನ್ ಡಿವಿಷನ್ ಇದೆ. ಟೈಪ್ ಇನ್ನು ಟೈಪ್ ಟು ಅಂತ ಹೇಳುವಂಥವ್ರಲ್ಲಿ ದೊಡ್ಡವರಲ್ಲಿ ಕೂಡ ಬೇರೆ ಬೇರೆ ರೀತಿಯ ಪ್ಯಾಂಕ್ರಿಯಾಟಿಕ್ ಡಯಾಬಿಟೀಸು, ಅದು ಇದು, ಗರ್ಭಿಣಿಯರಲ್ಲಿ ಬರುವ ಮಧುಮೇಹ, ಹೀಗೆಲ್ಲ ಇದೆ. ಅದಕ್ಕೆ ಅದನ್ನೆಲ್ಲ ನಿಮಗೆ ಶುಗರ್ ಇದ್ದರೆ ಅದು ಯಾವ ಟೈಪ್ ಅಂತ ತಿಳ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ನಿಮ್ಮ ವೈದ್ಯರನ್ನು ಕೇಳಿ ದಯವಿಟ್ಟು ಅದನ್ನು ತಿಳ್ಕೊಳ್ಳಿ, ಯಾವ ಟೈಪ್ ಶುಗರ್ ನಿಮಗಿದೆ. ಯಾಕಂದರೆ ಟ್ರೀಟ್ಮೆಂಟು ಎಲ್ಲದಕ್ಕೂ ಬೇರೆ ಬೇರೆ ಇರ್ತದೆ. ಇನ್ನು ಮಕ್ಕಳಲ್ಲಿ ಶುಗರ್ ಬರ್ತದೆ. ಮಕ್ಕಳಲ್ಲಿ ಬಂದಾಗ ಇತ್ತೀಚಿನ ಕಾಲದಲ್ಲಿ ಮಕ್ಕಳಿಗೆ ಬಂದದ್ದೆಲ್ಲ ಟೈಪ್ ಒನ್ ಅಲ್ಲ, ಈಗ ಮಕ್ಕಳಲ್ಲಿ ಕೂಡ ಟೈಪ್ ಟು ಡಯಾಬಿಟಿಸ್ ಬರ್ತಾ ಇದೆ. ಯಾಕಂದರೆ ಮಕ್ಕಳಲ್ಲಿ ಅತಿಯಾದ ಬೊಜ್ಜು, ವ್ಯಾಯಾಮದ ಕೊರತೆ, ಒತ್ತಡ ಮತ್ತು ಈ ಮೊಬೈಲ್ ಸ್ಕ್ರೀನ್ ಬಳಕೆಯಿಂದಾಗಿ ಇದೆಲ್ಲ ಇಂತಹ ಶುಗರ್ ಇಂತಹ ಇದು ಹತ್ತು ಹದಿನೈದು ವರ್ಷದಲ್ಲೇ ಬರ್ತಾ ಉಂಟು. ಇನ್ನು ಟೈಪ್ ಒನ್ ಡಯಾಬಿಟಿಸ್ ಅಂತ ಹೇಳೋದು ಟೈಪ್ ಟುಗಿಂತ ವ್ಯತ್ಯಸ್ತ. ಅದು ಮಕ್ಕಳಲ್ಲಿ ಪ್ಯಾಂಕ್ರಿಯಾಸಲ್ಲಿ ಇನ್ಸುಲಿನ್ ಉತ್ಪತ್ತಿ ಇಲ್ಲದೆ ಅವರಿಗೆ ಸಡನ್ನಾಗಿ ಐನೂರು, ಆರುನೂರು, ಸಾವಿರ ಶುಗರ್ ಹೋಗ್ತದೆ, ತೂಕ ಕಡಿಮೆ ಆಗ್ತಾರೆ, ಮೂತ್ರ ಜಾಸ್ತಿ ಹೋಗೋದು, ಕೆಲವರು ಕೋಮಾದಲ್ಲಿ ಹೋಗಿ ಬಂದದ್ದು ಉಂಟು. ಆಗ ಅದನ್ನು ಐಡೆಂಟಿಫೈ ಮಾಡಲಿ ಮಾಡಲಿಕ್ಕೆ ನಮಗೆ ಗೊತ್ತಿರಬೇಕು. ಈಗ ಮಗುವಿಗೆ ಈ ಥರ ಆಗ್ತಾ ಇದ್ದರೆ ಇದು ಬರೀ ಯಾವುದು ಏನೂ ಇರಲಿಕ್ಕಿಲ್ಲ ಅಂತ ನಾವು ನೆಗ್ಲೆಕ್ಟ್ ಮಾಡೋದಕ್ಕಿಂತ ಒಂದು ಅಟ್ಲೀಸ್ಟ್ ಶುಗರ್ ಟೆಸ್ಟ್ ಮಾಡುವುದು ಒಳ್ಳೆಯದು. ಇಂತಹ ಒಂದು ಕಂಡೀಷನ್ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಈಗ ಈ ಥರ ಶುಗರ್ ಬಂದಾಗ ಇದಕ್ಕೆ ಟ್ರೀಟ್ಮೆಂಟ್ ಏನಪ್ಪ ಅಂತ ಹೇಳಿದ್ರೆ, ಆಹಾರ ಪಥ್ಯ ಬೇಕು ಮತ್ತು ಅವರಿಗೆ ದಿನಕ್ಕೆ ಎರಡು, ಮೂರು ಅಥವಾ ನಾಲ್ಕು ಸಲ, ಕೆಲವೊಮ್ಮೆ ಐದು ಸಲ ಇನ್ಸುಲಿನ್ ಕೊಡಲೇಬೇಕಾಗ್ತದೆ. ಇನ್ಸುಲಿನ್ ಕೊಡದಿದ್ದರೆ ಅವರು ಬದುಕುವುದೇ ಇಲ್ಲ, ತಗೊಳ್ಳೇಬೇಕಾಗ್ತದೆ ಇನ್ಸುಲಿನ್. ಅದರಲ್ಲಿ ಯಾವುದೇ ಸಂಶಯ ಬೇಡ. ಯಾಕೆಂದರೆ ಕೆಲವರು ನಾವು ಇನ್ಸುಲಿನ್ ತಗೊಳ್ಬೇಕು ಅಂತ ಹೇಳುವಾಗ ಬೇರೆ ಬೇರೆ ರೀತಿಯ ಚಿಕಿತ್ಸೆಗಳಿಗೆ ಹೋಗ್ತಾರೆ, ಆದ ಕಾರಣ ಅದು ಆಗುವುದಿಲ್ಲ. ಮತ್ತೆಲ್ಲ ಆದ ಮೇಲೆ ಬರ್ತಾರೆ, ತುಂಬ ಇದಾದ ಮೇಲೆ ಲೇಟ್ ಆದರೆ ಅವರ ಜೀವಕ್ಕೆ ಕೂಡ ಅಪಾಯ ಉಂಟು. ಈಗ ಈಗ ಟ್ರೀಟ್ಮೆಂಟ್ ಅಂತ ಹೇಳಿದಾಗ ಅವರು ಮತ್ತೆ ದಿನಕ್ಕೆ ಎರಡು ಮೂರು ಸಲ ಶುಗರ್ ಕೂಡ ನೋಡಬೇಕಾಗ್ತದೆ. ಎಲ್ಲ ಆಗುವಾಗ ಖರ್ಚು ತಿಂಗಳಿಗೆ ಮಿನಿಮಮ್ ಮೂರಿಂದ ನಾಲ್ಕು ಸಾವಿರ ಬೇಕಾಗ್ತದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಇನ್ಸುಲಿನ್ ಎಲ್ಲ ಸಿಗ್ತದೆ, ಆದರೂ ಅದು ಅವರಿಗೆ ಸಾಕಾಗುವುದಿಲ್ಲ. ಕೆಲವೊಮ್ಮೆ ಅವರಿಗೆ ವಿಶೇಷ ಪರೀಕ್ಷೆಗಳು ಬೇಕಾಗ್ತದೆ, ಮತ್ತು ಈಗ ಕೆಲವೊಮ್ಮೆ ಅಡ್ಮಿಟ್ ಆಗ್ತಾರೆ. ಅಂತಹ ಮಕ್ಕಳು ನನ್ನ ಹತ್ರ ಬಂದಾಗ ನನಗೆ ಅದು ತುಂಬ ಜನ ಇದರಲ್ಲಿ ತುಂಬ ಕಡು ಬಡವರಿದ್ದಾರೆ, ತಂದೆ ತಾಯಿ ಇಲ್ಲದವರು ಇರ್ತಾರೆ, ಕೂಲಿ ಕೆಲಸ ಮಾಡಿ ಬದುಕುವಂತಹ ಫ್ಯಾಮಿಲಿಯಲ್ಲಿ ಇಂತಹ ಮಕ್ಕಳು ಬರ್ತಾರೆ. ಅದಕ್ಕೇನು ಇದಿಲ್ಲ, ಅದು ದುಡ್ಡು ಇರುವವರಿಗೆ ಮಾತ್ರ ಬರೋದು ಅಂತೇನಿಲ್ಲ. ಅವರಿಗೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ನಮ್ಮ ಪ್ರೊಫೆಸರ್ ಝೇವಿಯರ್ ಸರ್ ಪ್ರೆಸಿಡೆಂಟ್ ಇದ್ದಾಗ ಇಂತಹ ಒಂದು ಯೋಜನೆ ನಾನು ಹಾಕಿಕೊಂಡೆ. ಇದು ಇವರಿಗೆ ಸಪೋರ್ಟ್ ಮಾಡುವಂತಹ ಒಂದು ಪ್ರೋಗ್ರಾಮ್, ಅದಕ್ಕೆ ಪ್ರಾಜೆಕ್ಟ್ ಸ್ವೀಟ್ ಚೈಲ್ಡ್ ಅಂತ ಹೇಳ್ತೇವೆ. ಆ ಪ್ರೋಗ್ರಾಮು ನಾವು ಎರಡು ಸಾವಿರದ ಇಪ್ಪತ್ತರಿಂದ ಶುರು ಮಾಡಿದೆ. ಏನು ಮಾಡ್ತಾ ಇದ್ದೇವೆ ಅಂದರೆ, ಬೆಂಗಳೂರಲ್ಲಿ ಡಾಕ್ಟರ್ ಪ್ರಸನ್ನ ಕುಮಾರ್ ಅಂತಿದ್ದಾರೆ, ನನ್ನ ಗುರುಗಳು, ರಿನೌಂಡ್ ಎಂಡೋಕ್ರೈನಾಲಜಿಸ್ಟ್ ಅವರು, ವರ್ಲ್ಡ್ ಫೇಮಸ್ ಫಿಸಿಷಿಯನ್. ಅವರು ಅವರಲ್ಲಿ ಸಂಪರ್ಕ ಮಾಡಿ ಅವರ ಟ್ರಸ್ಟಿಂದ E D R T trust ಮೂಲಕ ಇಂತಹ ಮಕ್ಕಳಿಗೆ ಪ್ರತಿ ತಿಂಗಳು ಅವರಿಗೆ ಬೇಕಾದಂತಹ ಇನ್ಸುಲಿನ್, ಅದು ಪೆನ್ ಇನ್ಸುಲಿನ್, ಪ್ರತಿ ಇನ್ಸುಲಿನಿಗೆ ಆರುನೂರು ರೂಪಾಯಿ ಇದೆಲ್ಲ ಉಂಟು. ಆ ಇನ್ಸುಲಿನು ಮತ್ತು ಅದಕ್ಕೆ ಬೇಕಾದಂತಹ ನೀಡಲ್ಗಳು ಮತ್ತು ಶುಗರ್ ಟೆಸ್ಟ್ ಮಾಡಲಿಕ್ಕಿರುವ ಗ್ಲುಕೋಮೀಟರ್ ಮತ್ತು ಒಂದು ಇಪ್ಪತ್ತೈದು ಸ್ಟ್ರಿಪ್ಪು ಪ್ರತಿ ತಿಂಗಳು ಅವರಿಗೆ ಫ್ರೀಯಾಗಿ ಕೊಡುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡೆವು. ಒಂದು ಐದು ಮಕ್ಕಳಿಂದ ನಾವು ಶುರು ಮಾಡಿದ್ದು, ಈಗ ಹದಿನೈದು ಮಕ್ಕಳು ನಮ್ಮೊಂದಿಗಿದ್ದಾರೆ. ರೋಟರಿ ಕ್ಲಬ್ Puttur ಇದಕ್ಕೆ ಸಂಪೂರ್ಣ ಸಹಕಾರವನ್ನು ನೀಡುತ್ತಾ ಇದೆ. ನನ್ನ ಕ್ಲಿನಿಕ್ ಮೂಲಕ ಅವರಿಗೆ ಇನ್ಸುಲಿನು, ಗ್ಲುಕೋಮೀಟರ್ ಸ್ಟ್ರಿಪ್ಸು ಕೊಡ್ತಾ ಇದ್ದೇವೆ. ಇದರಿಂದ ಏನಾಗಿದೆ, ಅವರ ಜೀವನ ಶೈಲಿ ಬಹಳ ಇಂಪ್ರೂವ್ ಆಗಿದೆ. ಆ ಫ್ಯಾಮಿಲಿಗಳು ಯಾವುದೇ ಒತ್ತಡ ಇಲ್ಲದೆ ಸುಲಭವಾಗಿ ಇದನ್ನು ನಿರ್ವಹಿಸಲಿಕ್ಕೆ ಆಗ್ತಾ ಉಂಟು. ಇಂತಹ ಮಕ್ಕಳು ಯಾವುದೇ ಕಾಂಪ್ಲಿಕೇಶನ್ ಇಲ್ಲದೆ, ಈ ಐದು ವರ್ಷದಲ್ಲಿ ಹೆಚ್ಚಿನವರು ಯಾವುದೇ ಅಡ್ಮಿಷನ್ ಇಲ್ಲದೆ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಇಲ್ಲಾಂದರೆ ಇವರು ಇದೇ ಆಗೋದು, ಎರಡು ಮೂರು ತಿಂಗಳಿಗೆ ಅಡ್ಮಿಟ್ ಆಗೋದು, ಹದಿನೈದು ದಿನ ಆಸ್ಪತ್ರೆ ಮತ್ತು ಮನೆ, ಇದೇ ಆಗ್ತಾ ಇತ್ತು. ಈಗ ಸಂಪೂರ್ಣ ಇದು ಒಂದು ನಾವೆಲ್ ಪ್ರಾಜೆಕ್ಟು, ಇದನ್ನು ನಾವು ಮುಂದುವರಿಸ್ತಾ ಇದ್ದೇವೆ. ಈಗ ನೀವೇನು ಮಾಡಬೇಕು ಅಂದರೆ, ಇಂತಹ ಮಕ್ಕಳು ಇದ್ದರೆ ಅವರನ್ನು ಅವರಿಗೆ ತಿಳಿಸಿ ಹೇಳಿ, ಅವರಿಗೆ ಸಪೋರ್ಟ್ ಬೇಕಾದರೆ ನಮ್ಮ ಹತ್ರ ಕಳಿಸಿ ಅಂತ ನಿಮ್ಮ ಹತ್ರ ವಿನಂತಿಸ್ತಾ ಇದ್ದೇನೆ. ಮತ್ತು ಇದರ ಅವೇರ್ನೆಸ್ ಇನ್ನೂ ಹೆಚ್ಚು ಹೆಚ್ಚು ನಾವು ಕ್ರಿಯೇಟ್ ಮಾಡಲೇಬೇಕಾಗ್ತದೆ. ಇದು ಇನ್ನೊಂದು ಪ್ರಾಜೆಕ್ಟ್ ನಮ್ಮ ಕಡೆಯಿಂದ ಆಗ್ತಾ ಇರುವಂಥದ್ದು. ಇದು ಎರಡು ವಿಷಯಗಳು ನಮ್ಮ ಈ ದಿನದ ಮಹತ್ವ. ನವೆಂಬರ್ ಹದಿನಾಲ್ಕು ಇದು ವರ್ಲ್ಡ್ ಡಯಾಬಿಟಿಸ್ ಆದರೂ ಕಾರಣಾಂತರಗಳಿಂದ ಆ ದಿನ ನಮಗೆ ಪ- ಕಾರ್ಯಕ್ರಮ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ಇಟ್ಕೊಂಡಿದ್ದೇವೆ. ಎಲ್ಲರೂ ಬಂದಿದ್ದೀರಿ. ನಿಮ್ಮೆಲ್ಲ ಸಹಕಾರಕ್ಕೆ ಸಂಪೂರ್ಣ ನಾವು ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಮತ್ತು ಇನ್ನು ಮುಂದಕ್ಕೆ ಕೂಡ ಇಂತಹ ಹಲವಾರು ಕಾರ್ಯಕ್ರಮಗಳು ನಮ್ಮ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇರ್ಬೋದು, ರೋಟರಿ ಇರ್ಬೋದು ಅಥವಾ ಬೇರೆ ಬೇರೆ ಆ, ಸಂಘ ಸಂಸ್ಥೆಗಳಿಂದ, ಗೌರ್ಮೆಂಟ್ ಹಾಸ್ಪಿಟ್ಲು, ಆರೋಗ್ಯ ಇಲಾಖೆ ಎಲ್ಲರ ಕಡೆಯಿಂದ ನಾವು ಮಾಡ್ತಾ ಇರುವಾಗ ನಿಮ್ಮೆಲ್ಲರ ಸಹಕಾರವನ್ನು ನಾವು ಕೋರ್ತೇವೆ. ಮತ್ತು ಇದನ್ನು ನೀವು ಎಲ್ಲರಿಗೂ ಸಂದೇಶವನ್ನು ತಿಳಿಸಿ ಮತ್ತು ಎಲ್ಲ ಮೀಡಿಯಾ ಇದು ಸಿಬ್ಬಂದಿಗಳಿಗೆ, ಝೂಮ್ ಟಿ ವಿ, ವಿದ್ಯಮಾನ ಮತ್ತು ಸುದ್ದಿ ಬಳಗಕ್ಕೆ ಕೂಡ ನನ್ನ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಮತ್ತು ಆ, ಇದು ಅವಕಾಶಕ್ಕಾಗಿ ವಂದನೆಗಳು.
ನನಗೆ ಡಯಾಬಿಟಿಸ್ ಅಂತ ಪುತ್ತೂರಲ್ಲಿ ಅಂತ ಹೇಳುವಾಗ ನನಗೆ ನೆನಪು ಬರೋದು ನಜೀರ್, ಡಾಕ್ಟರ್ ನಜೀರ್ ಅವರು. ಯಾಕಂದರೆ I think he is a he first diabetologist in Puttur. ಅದಲ್ಲದೆ he's doing a big human service to the people of Puttur. ನಿಜವಾಗ್ಲೂ ಹೇಳ್ಬೇಕಾದ್ರೆ ಸಾಧಾರಣ ಪ್ರತಿ ವಾರ, ತಿಂಗಳಲ್ಲೆಲ್ಲಾದರೂ ಅಟ್ಲೀಸ್ಟ್ ಒನ್ಸ್ ಅವರ ಕ್ಲಿನಿಕಲ್ಲಿ ಉಚಿತ ತಪಾಸಣೆ ಇರ್ತದೆ, thyroid testing or H B A one C. ಯಾಕಂದರೆ ನಾನು ಹೇಳೋ ಪ್ರಕಾರ, ವೈದ್ಯನಾಗಿ ನಾನು ಹೇಳೋದಂದರೆ, ನಾವು ವೈದ್ಯರ ಖಾಲಿ ಹಣಕ್ಕಾಗಿ ನಾವು ದುಡಿಯೋದಂತಲ್ಲ. At least around twenty twenty five percent of our patients ನಾವು ಫ್ರೀಯಾಗಿ ನೋಡಬೇಕು. That is our gratitude to the society. ಖಾಲಿ ಬರ್ತದೆ, ಎಲ್ಲರ ಹತ್ರ ಹಣ ತಗೊಳ್ಬೇಕಂತ ಉದ್ದೇಶದಲ್ಲಿ ಖಂಡಿತವಾಗ್ಲೂ ವೈದ್ಯರು ವೈದ್ಯರಾಗಬಾರ್ದು ನನ್ನ ಲೆಕ್ಕದಲ್ಲಿ. ಸೊ ಆ ಲೆಕ್ಕದಲ್ಲಿ ನಾನು ಡಾಕ್ಟರ್ ನಜೀರ್ ಅವ್ರಿಗೆ ಅಭಿನಂದಿಸ್ತೀನಿ. ಅದೇ ರೀತಿಯಲ್ಲಿ ಇವತ್ತು ಕೂಡ ಈ ಜಾಥಾ ನಡೆದಿದೆ. ಡಯಾಬಿಟಿಸ್ ಬಗ್ಗೆ ಅವರು ತುಂಬ ಮ ಹೇಳಿದರು. But the first and foremost thing ಅಂತ ಹೇಳಿದರೆ, ನಮ್ಮಲ್ಲಿ ಯಾವುದೇ ಕಾಯಿಲೆ ಇದ್ದರೆ ಅದನ್ನು ಬಚ್ಚಿಟ್ಕೊಳ್ಳೋದು ಅಂಥದ್ದು ಒಂದು ಭಾಳ ಒಂದು ದೊಡ್ಡ ವಿಶೇಷ. ಅಂದರೆ ನನಗೆ ಇದೆ ಅಂತ ಹೇಳಲಿಕ್ಕೆ ಯಾರು ಒಪ್ಪೋದಿಲ್ಲ. This is a main root cause of complicated complications in diabetes. ಅಂದರೆ ಅವರು ಮನೆಯವ್ರ ಹತ್ರನೂ ಹೇಳೋದಿಲ್ಲ, ಪಬ್ಲಿಕ್ಕಲ್ಲೂ ಹೇಳೋದಿಲ್ಲ. ಅವ್ರ ಕಡೆಗೆ ಯಾವುದಾದ್ರೂ ಒಂದು ನಾಟಿ ಔಷಧಿ ಅದು ಇದು ಅಂತ ತಿಳ್ಕೊಂಡು ತಗೊಂಡು they come with renal failure or retinopathy, diabetic retinopathy, ಏನೇನೋ ಆಗಿ ಕಾಂಪ್ಲಿಕೇಟೆಡ್ ವರ್ಷನಲ್ಲಿ ಬರ್ತಾರೆ. ಸೊ ಅದ್ರ ಬದಲು it is ನನ್ನ ಪ್ರಕಾರ ನನ್ನ ಒಂದು ಏನು ಮೆಸೇಜ್ ಅಂದರೆ, ರೆಗ್ಯುಲರ್ ಆಗಿ ಟೆಸ್ಟ್ ಮಾಡ್ಕೊಳ್ಳಿ. If you are a diabetic, you are a diabetic, accept it.
ಅದಕ್ಕೆ ಟ್ರೀಟ್ಮೆಂಟ್ ಇದೆ. And diabetes is sometimes reversible also through diet and exercise. Sometimes ಎಷ್ಟೋ ಜನ ಡಯಾಬಿಟಿಸ್ನ ರಿವರ್ಸ್ ಮಾಡ್ಕೊಂಡಿದ್ದಾರೆ. ಸೊ ಫಸ್ಟು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ನಮ್ಮಲ್ಲಿ ಡಯಾಬಿಟಿಸ್ ಇದೆ ಅಂತ ನನ್ನಲ್ಲಿ. ಆಗ ಅದಕ್ಕೆ ನಾವು ಮುಂದೆ ಅದಕ್ಕೆ ಟ್ರೀಟ್ಮೆಂಟ್ ಏನಾದರೂ ಮಾಡ್ಕೊಳ್ಬೋದು. ಸೊ ಎಲ್ಲರೂ ನಾನು ಹೇಳ್ತಾ ಇರೋದು ಏನಂದರೆ, accept your conditions and get treated. ಇವತ್ತು ಅದೇ ಡಯಾಬಿಟಿಸ್ ದಿನ ಒಂದು ಒಳ್ಳೆ ಒಂದು ಮೆಸೇಜ್ ಹೋಗಿದೆ ಬಹುಶಃ ಎಲ್ಲ ಪುತ್ತೂರಿನ ಜನತೆಗೆ. ಹಾಗಾಗಿ ಎಲ್ಲ ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ತಾ ಇದ್ದಾರೆ. ಬೇಸಿಕಲಿ ನಿಮಗೆಲ್ಲ ಗೊತ್ತಿದ್ದಾಗೆ India is a diabetic capital of the world. So ನಾವು ಎಷ್ಟು ಜನನ ಟೆಸ್ಟ್ ಮಾಡ್ತೀವಿ, ನಾವು ಅಷ್ಟು ಆ, ಜನನ ಡಯಾಬಿಟಿಕ್ಸ್ನ ನಾವು ಪತ್ತೆ ಹಚ್ಬೋದು. ಯಾಕಂದರೆ ಈಗ ಗೌರ್ಮೆಂಟ್ ಸೆಟಪ್ಪಲ್ಲಿ ಮುಂಚೆ ಖಾಲಿ ಹೆರಿಗೆ ಮಕ್ಕಳದು ಮಾತ್ರ ಇತ್ತು. ಈಗ there is a national program for non communicable disease. So ಈ ಆ್ಯಪಲ್ಲಿ, this ಪ್ರೋಗ್ರಾಮಲ್ಲಿ each and every person has been accounted for, es especially in rural areas. ಎಲ್ಲ ಮನೆಯವ್ರದ್ದು ಬ್ಲಡ್ ಟೆಸ್ಟ್ ಮಾಡಿ ಅವ್ರು ಡಯಾಬಿಟಿಕಾ, hypertensive, whether the any form of cancers, stroke or cardiac diseases, ಇದು ಒಂದು ಫೈವ್ ಇದು ಡಿಸೀಸಸ್ನ ನಾವು ಆ್ಯಪಲ್ಲಿ ಎಂಟ್ರಿ ಮಾಡಿದ್ವಿ. ಸೊ ನಮಗೆ ಈಗ ಸಾಧಾರಣ ನಮಗೆ we know ಎಷ್ಟು ಜನ ಡಯಾಬಿಟಿಕ್ಸ್ ಇದ್ದಾರೆ ನಮ್ಮ ಸೊಸೈಟಿಯಲ್ಲಿ, ಎಷ್ಟು ಜನ ಹೈಪರ್ಟೆನ್ಸಿವ್ಸ್ ಇದ್ದಾರೆ ಅಂತ. ಸೊ the ಇದು ಯಾಕೆ ಅಂದರೆ, this is one way of incorporating this data into what is called as ABHA. ABHA is digital health account ಅಂತ, Aadhaar linked digital health account ಅಂತ. ಸೊ ಏನಾಗ್ತದೆ ಇದರಲ್ಲಿ ಅಂದರೆ, once you have a ABHA number, wherever you go, ಆ ಒಂದು ಸೆಟಪ್ಪಲ್ಲಿ ಆ ನಂಬರ್ನ ಹಾಕಿದರೆ ಆ ಆ್ಯಪಲ್ಲಿ ನಿಮ್ಮ ಕಂಪ್ಲೀಟ್ ಮೆಡಿಕಲ್ ಡೀಟೇಲ್ಸ್ ರೆಕಾರ್ಡ್ಸು ಬರ್ತದೆ. ಸೊ ನಿಮಗೆ ಕ್ಯಾರಿ ಮಾಡಬೇಕಂತ ಇಲ್ಲ ನಿಮ್ಮ accounts details or so for some you are in accident, ನಮ್ಮಲ್ಲಿ ಏನೂ ಇಲ್ಲ, you taken to hospital, ಹಾಸ್ಪಿಟಲಲ್ಲಿ ಏನು ಎಲ್ಲ ಟೆಸ್ಟ್ ಮಾಡಬೇಕು. ಬಟ್ ಆಬಾ ನಂಬರ್ ಅಂತ ಒಂದು ಇದ್ದರೆ ಎಲ್ಲ ನಮ್ಮ ಮೆಡಿಕಲ್ ರೆಕಾರ್ಡ್ಸ್ ಬರ್ತದೆ. ಸೊ ನಮ್ಮ ದೇಶದಲ್ಲಿ ಇಂಪ್ರೂವ್ಮೆಂಟ್ ತುಂಬ ಆಗ್ತಾ ಇದೆ, ಅಟ್ the ground level ತುಂಬ ಆಗ್ತಾ ಇದೆ. ಬಟ್ ನಿಮಗೆ ಗೊತ್ತಿದ್ದಾಗೆ ನಮ್ಮಲ್ಲಿ limited resources and population is vast. So ನಾವು ನಮ್ಮ ಕೈಯಲ್ಲಿ ಆದಷ್ಟು ನಮ್ಮ ಫೀಲ್ಡ್ ವರ್ಕರ್ಸು ಎಲ್ಲ ಮಾಡ್ತಾ ಇದ್ದಾರೆ. ಸೊ ಮತ್ತೆ ಆ, ಏನಂದರೆ ಈಗ ಬೇಸಿಕ್ ಡಯಾಬಿಟಿಕ್ ಮೆಡಿಸಿನ್ಸ್ ನಾವು ನಮ್ಮ ಆಸ್ಪತ್ರೆಯಿಂದ ಮಾತ್ರ ಅಲ್ಲ, ನಮ್ಮ ಈವನ್ ಸಬ್ ಸೆಂಟರ್ಸಲ್ಲಿ ನಾವು ಉಚಿತವಾಗಿ ಪೇಷಂಟ್ಸ್ಗೆ ಕೊಡ್ತಾ ಇದ್ದೀವಿ, ಮನೆಗೆ ಹೋಗಿ ಕೊಡ್ತಾ ಇದ್ದೀವಿ ಆಲ್ ಬೇಸಿಕ್ ಡಯಾಬಿಟಿಕ್ ಮೆಡಿಸಿನ್ಸ್.
ಹಾಗೆಯೇ ಹೈಪರ್ ಟೆನ್ಷನ್ಗೂ ನಾವು ಅಂಥ ಮೆಡಿಸಿನ್ಸನ್ನ ನಾವು ಕೊಡ್ತಾ ಇದ್ವಿ. ಸೊ ಅಫ್ಕೋರ್ಸ್ ಎಲ್ಲ ಮೆಡಿಸಿನ್ಸು <coughs> ಕೊಡಲಿಕ್ಕೆ ಆಗೋದಿಲ್ಲ, but in in fact insulins also are provided to patients free of cost. But outreach ಎಷ್ಟು ಆಗ್ತದೆ, ಅವರು ಎಷ್ಟು ಬಳಕೆ ಮಾಡ್ಕೊಳ್ತಾರೆ, ಇದು ಇನ್ನು ನೋಡಬೇಕಾಗಿ. ಯಾಕಂದರೆ ಗೌರ್ಮೆಂಟ್ದು ಮಾತ್ರೆ ಅಂದರೆ ಕೆಲವರು ತಗೊಳ್ತಾರೆ, ಯೂಸ್ ಮಾಡೋದಿಲ್ಲ. But there may be some issues ಟ್ಯಾಬ್ಲೆಟ್ಸಲ್ಲಿ sometimes, but not always. So <clears throat> ನಾನು ಇನ್ನೊಮ್ಮೆ ಆಯೋಜಕರಿಗೆ ಎಲ್ಲರಿಗೂ ಅಭಿನಂದಿಸ್ತಾ ನನ್ನ ಎರಡು ಮಾತನ್ನು ಕೊನೆ ಮಾಡ್ತೀನಿ.
ಶರೀರದ ವ್ಯಾಯಾಮ ನಾವು ಮಾಡ್ತೇವೋ, ಎಷ್ಟು ಬೆವರೆಳೆಯುವ ಒಂದಷ್ಟು ಚಟುವಟಿಕೆಗಳನ್ನು ಮಾಡ್ತೇವೋ ಅಷ್ಟು ಮನಸ್ಸು ಹಗುರಾಗ್ತದೆ. ಹೀಗೆ ಆದಾಗ ನಮ್ಮ ಮನಸ್ಸಿನ ಸ್ಥಿತಿ ಏನಿದೆಯೋ ನಮ್ಮ ಶರೀರದ ಜೀವಕೋಶಗಳು ಅದನ್ನೇ ಅನುಭವಿಸ್ತಾ ಇರ್ತವೆ. ಇವತ್ತಿನ ಸಮಾಜದಲ್ಲಿ ಯಾರ್ಯಾರು ಒತ್ತಡದಲ್ಲಿ ಇಲ್ಲ ಅಂತ ಕೇಳಿದರೆ ಯಾರೂ ಕೈ ಎತ್ತುವವರಿಲ್ಲ. ಎಲ್ಲರೂ ಒಂದಲ್ಲ ಒಂದು ರೀತಿಯ ಒತ್ತಡಕ್ಕೆ ಒಳಗಾಗ್ತಾ ಇರ್ತೇವೆ. ಸಾಧ್ಯ ಆದಷ್ಟು ಸಾಂಸ್ಕೃತಿಕವಾಗಿ ಮತ್ತು ಶಾರೀರಿಕದ ಆಟೋಟ ಚಟುವಟಿಕೆಗಳಲ್ಲಿ ಇಲ್ಲ, ನಮ್ಮ ಶರೀರಕ್ಕೆ ಕೆಲಸ ಕೊಡುವಂಥ ಮನೆ ಕೆಲಸಗಳಲ್ಲಿ ತೊಡಗಿಸಿಕೊಂಡರೆ ಈ ಮಧುಮೇಹವನ್ನು ನಿಯಂತ್ರಿಸಲಿಕ್ಕೆ ನಮ್ಮ ಮೂಲವಾಗಿರುವಂಥ ಮನಸ್ಸು ಅತ್ಯಂತ ಸಂತೋಷದಾಯಕವಾಗಿ ಉತ್ಸಾಹಭರಿತವಾಗಿ ಇರ್ತದೆ ಅನ್ನುವುದು ಒಂದು ಅನುಭವ. ಇನ್ನು ಕೆಲವು ಕಾರಣಗಳಿಂದ ಹುಟ್ಟಿದ ಮಗುವಿನಲ್ಲೇ ಡಯಾಬಿಟೀಸ್ ಇರ್ತದೆ. ಅವರಿಗೆ ಅವರ ಜೆನೆಟಿಕ್ಸ್ ಹೆರಿಡಿಟಿಯಲ್ಲೇ ಬಂದದ್ದಿರ್ಬೋದು, ಅಥವಾ ಅವರಿಗಿರುವಂಥ ಯಾವುದೋ ಹಾರ್ಮೋನ್ ತೊಂದರೆ, ಇನ್ಸುಲಿನ್ ಹಾರ್ಮೋನ್ ಸೆಕ್ರೇಷನ್ನ ತೊಂದರೆಯಿಂದ ಇರ್ಬೋದು, ಅಥವಾ ಇತರ ಪಿಟ್ಯೂಟರಿ ಇಂಥ ಹಾರ್ಮೋನ್ಗಳು ಏನೇನು ಬರಬೇಕೋ ಅದು ಅದರ ತೊಂದರೆಯಿಂದಲೂ ಆಗುವಂಥದ್ದಿರ್ಬೋದು. ಇದಕ್ಕೆ ವೈದ್ಯಕೀಯ ಶುಶ್ರೂಷೆ ಹಾಗೂ ಆ ಮಗುವಿನ ಒಟ್ಟು ಬೆಳವಣಿಗೆಯಲ್ಲಿ ಕೀಳರಿಮೆ ಬಾರದಂತೆ ನೋಡಿಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ ಆಗ್ತದೆ. ಇಷ್ಟನ್ನು ಮೊದಲು ಹೇಳ್ತಾ ನಾವು ಸಂತೋಷವಾಗಿರುವುದನ್ನು ಮೊದಲು ಕಲಿಬೇಕು. ನಮ್ಮ ಬದುಕಿರುವಂಥದ್ದು ಒತ್ತಡಕ್ಕೊಳಗಾಗಲಿಕ್ಕಲ್ಲ, ದುಃಖದಲ್ಲಿರಲಿಕ್ಕಲ್ಲ, ದ್ವೇಷಕ್ಕಾಗಿ ಅಲ್ಲ, ಜಗಳಕ್ಕಲ್ಲ, ಯಾವುದಕ್ಕೂ ಅಲ್ಲ. ನಾವು ಈ ಹುಟ್ಟಿದಲ್ಲಿಂದ ಸಾಯುವಲ್ಲಿವರೆಗಿನ ಅಥವಾ ನಮಗೆ ಬುದ್ಧಿ ಬಂದಂಥ ಸಂದರ್ಭದಿಂದ ನಮ್ಮ ಕೊನೆಯವರೆಗಿನ ಬದುಕನ್ನು ಸಂತೋಷವಾಗಿ ಕಳೆಯುವ ಪ್ರಯತ್ನ ಪ್ರತಿ ಕ್ಷಣವೂ ನಾವು ಮಾಡಬೇಕು ಅನ್ನುವ ಒಂದು ಮಾತನ್ನು ಎಲ್ಲರಿಗೂ ಇಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಮಕ್ಕಳ ದತ್ತು, ಒಂದು ಮಗು ಅನಾಥವಾಗಿ ಇರಬಹುದು. ಆ ಮಗು ಒಬ್ಬ ಒಳ್ಳೆಯ ತಂದೆ ತಾಯಿಯ ಕೈಗೆ ಸಿಕ್ಕಿದರೆ, ಆ ಒಂದು ವ್ಯಕ್ತಿತ್ವ ಬೆಳವಣಿಗೆ ಆದರೆ ಸಮಾಜಕ್ಕೆ ಬೇರೆ ಬೇರೆ ಆಯಾಮಗಳಲ್ಲಿ ಸಹಾಯವನ್ನು ನೀಡಬಲ್ಲ ಮಗು ಆಗ್ತದೆ. ಅಂಥವರು ಬಹಳಷ್ಟು ಜನ ನಮ್ಮ ಸಮಾಜದಲ್ಲಿದ್ದಾರೆ. ಒಂದಷ್ಟು ಕಾನೂನಿನ ಜಾಗ್ರತೆಯನ್ನು ವಹಿಸಿಕೊಳ್ತಾ ಆ ಅಧಿಕೃತವಾದಂಥ ಸರ್ಕಾರಿ ದತ್ತು ಕೇಂದ್ರಗಳಲ್ಲಿ, ಉದಾಹರಣೆಗೆ Puttur ನಲ್ಲಿ ಶ್ರೀರಾಮಕೃಷ್ಣ ಸೇವಾ ಸಮಾಜ ನಮಗಿರುವಂಥದ್ದು ಒಂದು ದೊಡ್ಡ ಆಸ್ತಿ. ಅಂಥ ವ್ಯವಸ್ಥೆಗಳಲ್ಲಿ ನಮಗೆ ನಮ್ಮ ಯಾವ ವಾಸದ ಅಡ್ರೆಸ್ ಇದೆಯೋ ಅದಕ್ಕೆ ಸಂಬಂಧಪಟ್ಟಾಗೆ ಹತ್ತಿರದ ಸಂಸ್ಥೆಯಿಂದ ನಮಗೆ ದತ್ತು ತಗೊಳ್ಳುವಂಥ ವ್ಯವಸ್ಥೆಯನ್ನು ಖಾರ ಡಾಟ್ ನಿಕ್ ಅನ್ನುವ ಒಂದು ವೆಬ್ಸೈಟ್ನಲ್ಲಿ ಆ ತಂದೆ ತಾಯಂದಿರು ಮಕ್ಕಳಿಲ್ಲದವರು ಅವರನ್ನು ನೋಂದಣಿ ಮಾಡಿಕೊಳ್ಳಬೇಕು. ಮತ್ತು ಅವರಿಗೆ ಸಿಕ್ಕಿರುವಂತಹ ಪಾಸ್ವರ್ಡ್ ಮತ್ತು ವ್ಯವಸ್ಥೆಗಳಲ್ಲಿ ಅವರಿಗೆ ಮುಂದಿನ ಮಾಹಿತಿಗಳು ದೊರಕ್ತಾ ಬರ್ತದೆ. ನನಗೆ ನನ್ನ ಬದುಕಲ್ಲಿ ಸುಮಾರು ಹದಿಮೂರು ಜನ ಮಕ್ಕಳಿಲ್ಲದ ಪೇರೆಂಟ್ಸನ್ನು ಈ ಖಾರ ಡಾಟ್ ನಿಕ್ನ ಅಡಿಯಲ್ಲಿ ನೋಂದಣಿ ಮಾಡಿಸಿ ಅವರಿವತ್ತು ಮಗುವನ್ನು ಅವರ ಮನೆಯಲ್ಲಿ ಹೊಂದಿ ಸಾಕಿ ಬೆಳೆಸ್ತಾ ಇರುವಂಥ ಆ ಸೇವೆಯನ್ನು ಆ ದಂಪತಿಗಳಿಗೆ ನೀಡುವಂಥ ಅಥವಾ ಮಾಹಿತಿಯನ್ನು ನೀಡುವಂಥ ಒಂದು ಭಾಗ್ಯ ನನ್ನ ಬದುಕಲ್ಲಿ ಬಂದದ್ದು ನಾನು ನಿಜವಾಗಲೂ ಹೆಮ್ಮೆ ಪಡ್ತೇನೆ.